ಈಗ ಬಿಗ್ ಬಾಸ್ ಮನೆಯಲ್ಲಿ ಯಾವ ಹುಡುಗಿಯಿಂದ ಯಾವ ಅಂದ್ರೆ ಪುರುಷ ಸ್ಪರ್ಧಿ ಸೇಫ್ ಆಗಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ ಜಂಟಿ ವಿಚಾರದಲ್ಲಿ?
ಜಂಟಿ ವಿಚಾರದಲ್ಲಿ ಪುರುಷ ಇದರಲ್ಲಿ ಸೇಫ್ ಆಗಿದ್ದಾರೆ ಅಂದರೆ ನಮ್ಮ ಇವರು ಅಂತ ಹೇಳ್ಬೋದು. ಯಾರು ಹುಡುಗಿ ಹುಡುಗಿಯಿಂದ ಹುಡುಗಿಯಿಂದ ಸೇಫ್ ಆಗಿರೋರು.
ಹೌದು.
ಅದರಲ್ಲಿ ಮಾಳು ಪರವಾಗಿಲ್ಲ, ಇಲ್ಲಿ ಸ್ಪಂದನದೇ ಏನೂ ಆ್ಯಕ್ಟಿವಿಟಿ ಇದಿಲ್ಲ.
ಹ್ಮ್.
ಮಾಳು ಪರವಾಗಿಲ್ಲ, ಮಾಳಿಂದ ಇವರು ಸೇಫ್ ಆಗಿದ್ದಾರೆ. ಯಾರು?
ಸ್ಪಂದನ.
ಸ್ಪಂದನ. ಮಾ ಮತ್ತು ಮಾಳು ಸೈಲೆಂಟಾಗಿದ್ದರೆ ಇವರು ಮಾಳು ಇವ್ರ ಬ್ಯೂಟಿಯಿಂದ ಅವ್ರು ಸೇಫ್ ಆಗಿದ್ದಾರೆ. ಯಾಕಂದರೆ ಈಗ ಏನಾಗುತ್ತಂದರೆ ಎರಡು ಇದು ಇದೆ ಅಲ್ಲಿ, ಹುಡುಗ ಹುಡುಗ ಆದರೆ ಯಾರು ಇಷ್ಟಪಡಲ್ಲ, ಒಂದು ಹುಡುಗಿ ಇದ್ದರೆ ಪ್ಲಸ್ ಆರ್ ಮೈನಸ್ ಆಗುತ್ತೆ. ನಮ್ದು ಏನಾಯ್ತಂದರೆ ಎರಡು ಗಂಡು ಮಕ್ಕಳಲ್ವ, ಎರಡು ಇಂಟು ಇಂಟು ಅಂದರೆ ನಮ್ಮ ಸ್ಮೈಲ್ ಆಗಬೇಕು. ಅದೇ ಒಂದು ಹುಡುಗಿ ಸ್ಮೈಲ್ ಕೊಟ್ಟರೆ ಅಲ್ಲಿ ಸೇವ್ ಮಾಡ್ತಾರಲ್ಲ. ಈಗ ನನ್ನ ಮಾತೇ ಕೇಳಲ್ಲ ಅಂತಂದರೆ ಇನ್ನು ಸ್ಮೈಲ್ ಯಾರಾದರೂ ಇಷ್ಟಪಡ್ತಾರಾ? ಈಗ ನಾನು ಹೊಟ್ಟೆ ತುಂಬಿದ್ರಿದ್ರೂ ಬರೀ ಒಂದು ಸ್ಮೈಲ್ ಸಾಕಾಗಿತ್ತು ನನಗೆ ಅಲ್ಲಿ ಹೊಟ್ಟೆ ತುಂಬೋಕ್ಕೆ. ನಮ್ಗೆ ಯಾರು ಕೊಡ್ತಾರೆ ಸ್ಮೈಲ್? ಅಷ್ಟು ಸ್ಮೈಲ್ ಕೊಟ್ಟಿದ್ದರೆ ನಾವು ಸೇವ್ ಆಗ್ತಾಯಿದ್ವಿ.
ಸರ್.